ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಮನೆಯಲ್ಲಿರುವಂಥ ಮೂರು ಚಂದದ ಬೆಕ್ಕುಗಳಾದ ಆಶಾ, ಅಂಕಿತಾ, ಭಾರತಿ ಎಷ್ಟು ಚಂದವಾಗಿ ಆಟ ಆಡುತ್ತಿವೆ ನೋಡಿ. ಅಂಕಿತಾ ಭಾರತಿಯ ಜೊತೆ ಜಗಳ ಆಡುತ್ತಾ ಆಡುತ್ತಾ ಆ ಕಡೆ ಹೋಗಿ ಅವಳ ಜೊತೆ ಆಟ ಆಡುತ್ತಿದ್ದಾಳೆ. ಇವಳು ಮಂಚದ ಮೇಲೆ ಏರಲು ಪ್ರಯತ್ನಿಸಿದಾಗ ಅವಳು ಬಂದು ಜಗ್ಗುತ್ತಾಳೆ. ಅಮ್ಮನ ಬಳಿ ಹೋಗಿ ಮತ್ತೆ ಈ ಕಡೆ ಬಂದು ಅಮ್ಮ ಮಾತ್ರ ಏನೋ ನೋಡುತ್ತಾ ಇದ್ದಾಳೆ. ಇವರಿಬ್ಬರ ಆಟ ಹಾಗೆ ನಡೆದಿದೆ. ಇದು ನಮ್ಮ ಮನೆಯಲ್ಲಿ ದಿನನಿತ್ಯ ನಡೆಯುವಂಥ ಈ ಮೂರು ಬೆಕ್ಕುಗಳ ಚಂದದ ಆಟ. ಇಷ್ಟು ಜಾಣವಾದಂಥ ಮರಿಗಳು ನೋಡಲು ಕೂಡ ಚೆನ್ನಾಗಿ ಇವೆ. ಅವುಗಳ ಆಟ ನೋಡುವುದೇ ಒಂದು ಚಂದ. ಅಮ್ಮ ಮಾತ್ರ ಅವುಗಳಿಗೆ ಎಲ್ಲಿಂದಲೋ ಆಹಾರ ತಂದು ಕೊಡುತ್ತದೆ. ಅದನ್ನು ತಿಂದು ನಮ್ಮ ಮನೆಯ ಹಾಲನ್ನು ಕುಡಿದು ಚೆನ್ನಾಗಿ ಆಡುತ್ತಾ ಇರುತ್ತವೆ. ಈ ಆಟ ನೋಡುವುದೇ ನಮಗೆಲ್ಲರಿಗೂ ಸಂಭ್ರಮದ ಉತ್ಸಾಹದ ಒಂದು ಆಟ ಆಗಿದೆ. ಮನೆ ತುಂಬ ಅವುಗಳದೇ ಸಂಭ್ರಮ. ನಿಮಗೂ ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುದ್ದಾದ ಚಂದದಾದ ಈ ಮೂರು ಮರಿಗಳ ಆಟ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯುವುದನ್ನು ಮರೆಯಬೇಡಿ. ಹಾಗೆಯೇ ನಿಮ್ಮ ಮನೆಯಲ್ಲಿಯೂ ಇರುವಂಥ ಸಾಕು ಪ್ರಾಣಿಗಳ ಬಗ್ಗೆ ಮಾಹಿತಿ ಬರೆದು ಹಾಕಿ. ನೋಡಿ, ಎಷ್ಟು ಚಂದ ಆಟ ಆಡುತ್ತಿವೆ ಈ ಮರಿಗಳು. ಮರಿಗಳು ಹೆಸರಿಂದ ಕರೆದಾಗ ಬೇಗನೆ ಬರುತ್ತವೆ. 10-15 ದಿನದ ಮರಿಗಳು ಇವು.
ಇವತ್ತಿನ ವಿಡಿಯೋದಲ್ಲಿ ಅವು ಆಡುವ ಚೇಷ್ಟೆ, ಆಡುವ ಆಟದ ಬಗ್ಗೆ ತೋರಿಸಿದ್ದೇನೆ. ತಮಗೆ ಇಷ್ಟವಾಗುತ್ತದೆ. ಧನ್ಯವಾದಗಳು.